ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಹೋಲ್ ಬಿಲ್ಡಿಂಗ್ನ ಡೀಪ್ ಕ್ಲೀನಿಂಗ್ ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ಹೇಗೆ ಮಾಡಿಸ್ತೀವಿ, ಏನು ಕತೆ, ಪ್ರತಿಯೊಂದು ಡೀಟೇಲ್ಸನ್ನು ಈ ವಿಡಿಯೋ ಪೂರ್ತಿ ನೋಡಿ. ನಾನು ಈ ವಿಡಿಯೋದಲ್ಲಿ ಹೇಳಿರ್ತೀನಿ. ಆ್ಯಂಡ್ ನಿಮಗೂ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ.
ಆಲ್ಮೋಸ್ಟ್ 6 ಮಂತ್ಸ್ ಆಗಿತ್ತು ಮನೇನ ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅಂದ್ಕೊಂಡು ಹಾಗೇ ಇರಲಿಲ್ಲ. ಆ್ಯಂಡ್ ಫೈನಲಿ ನಾನು Vu care centre ಸರ್ವಿಸ್ನ ಹೆಲ್ಪನ್ನು ತೊಗೊಂಡು ಫುಲ್ ಬಿಲ್ಡಿಂಗ್ ಕ್ಲೀನ್ ಮಾಡಿಸ್ಕೊಂಡ್ವಿ. ನಂಗೆ ಎಷ್ಟು ಈಸಿ ಆಯಿತು ಅಂತಂದರೆ ತುಂಬಾ ಈಸಿ ಆಯಿತು. ಈಗ ಕೆಲ್ಸಕ್ಕೆ ಹೋಗೋರಾಗಿರ್ಬೋದು, ಕಂಪ್ಲೀಟಾಗಿ ಮೆನ್ ಆ್ಯಂಡ್ ವಿಮೆನ್ ಇಬ್ಬರು ಗಂಡ ಹೆಂಡ್ತಿನೂ ವರ್ಕಿಂಗಲ್ಲಿದ್ದಾಗ, ಮನೇಲಿ ಯಾರೂ ಹೆಲ್ಪ್ ಮಾಡೋಕ್ಕಿಲ್ಲದೆ ಇದ್ದಾಗ ಇವರನ್ನು ಕರೆಸ್ಕೊಂಡು ಸರ್ವೀಸನ್ನು ತೊಗೊಂಡ್ರೆ ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ಇದು ನಾನು ಬಳಸ್ಕೊಂಡಿದ್ದನ್ನ ನಿಮಗೆ ಹೇಳೋಣ ಅಂಥೇಳಿ, ನಿಮಗೂ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂಥೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವೇನಾದರೂ ಒಂದು ಒಳ್ಳೆ ಸರ್ವಿಸ್ ಕೇರನ್ನು ನೋಡ್ತಿದ್ರೆ ಖಂಡಿತ ಇವ್ರ ನಂಬರ್ನ ನಾನು ಡಿಸ್ಪ್ಲೇ ಮಾಡ್ತಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲ ಕೆಲಸನೂ. ಪ್ರತಿಯೊಂದನ್ನು ಬೇರೆಯವ್ರ ಥರ ಅಥವಾ ನಾನು ಎಲ್ಲೋ ಬಂದಿದ್ದೀನಿ, ಬೇರೆಯವ್ರ ಕೆಲಸ ನಾನು ಏನಕ್ಕೆ ಮಾಡಬೇಕು, ಆ ಥರ ಎಲ್ಲ ಖಂಡಿತ ಅವ್ರು ಟ್ರೀಟ್ ಮಾಡಲಿಲ್ಲ. ಫಸ್ಟ್ ಅವ್ರು ಬಂದಿದ ತಕ್ಷಣ ನೀಟಾಗಿ ಗ್ಲೌಸಸ್ ಎಲ್ಲ ಹಾಕ್ಕೊಂಡು ಹೈಜೀನನ್ನು ಮೇಂಟೈನ್ ಮಾಡ್ತಾರೆ. ಬಂದು ಫುಲ್ ಬಿಲ್ಡಿಂಗ್ ಚೆಕ್ ಮಾಡಿದ್ರು, ಯಾವ ರೀತಿ ಬೇಗ ಬೇಗ ಕ್ಲೀನ್ ಮಾಡ್ಬೋದು ನಾವು ಅಂತ ಹೇಳಿ ಅವರಾಗವರೇ ಅವರವರೇ ಮಾತಾಡ್ಕೋತಾ ಇದ್ರು. ಆ್ಯಂಡ್ ಈ ರೀತಿ ಮಾಡ್ಕೋಬೋದು, ಫುಲ್ ಫಸ್ಟು ನೀನು ಅದು ಮಾಡು, ನಾನು ಇದು ಮಾಡ್ತೀನಿ ಅಂತ ಹೇಳಿ ಅವರು ಡಿಸ್ಕಸ್ ಮಾಡ್ಕೋತಾಯಿದ್ರು. ಟ್ರಸ್ಟ್ ಮೀ, ಎಷ್ಟು ಕ್ವಿಕ್ಕಾಗಿ ಈ ಹೋಲ್ ಬಿಲ್ಡಿಂಗ್ ನಾವಾಗಿದ್ದರೆ ಒಂದು ವಾರ ತೊಗೋತಿದ್ವಿ ಕ್ಲೀನ್ ಮಾಡೋಕ್ಕೆ, ಪ್ರತಿಯೊಂದು ರೂಮು ಎಲ್ಲನೂ ಕ್ಲೀನ್ ಮಾಡೋದಕ್ಕೆ. ಇವರು ಜಸ್ಟ್ ಒನ್ ಡೇ, ಒಂದೇ ಒಂದು ದಿನದಲ್ಲಿ ನಮಗೆ ಹೋಲ್ ಬಿಲ್ಡಿಂಗ್ ಕ್ಲೀನ್ ಮಾಡಿ ಧೂಳೆಲ್ಲ ಒರೆಸಿ ಗುಡಿಸಿ ಎಲ್ಲ ಎಲ್ಲ ಪ್ರತಿಯೊಂದನ್ನು ಮಾಡಿದ್ರು. ಅವ್ರು ಏನೇ ವಸ್ತು ತಕ್ಕೊಂಡಿದ್ರು ಕೂಡ ಅದನ್ನು ವಾಪಸ್ ಅದೇ ಪ್ಲೇಸಲ್ಲಿ ಇಡ್ತಾರೆ. ಅದು ನನ್ನ ಫೇವ್ರೆಟ್ ಪಾಯಿಂಟ್ ಆಯಿತು. ನಮ್ಮನೇಲಂತೂ ಮೇಲೆ ಎಲ್ಲ ಹತ್ತಿ ಎಲ್ಲ ಕ್ಲೀನ್ ಮಾಡಿದ್ರು. ನೀವು ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಮಗುನ ಇಟ್ಕೊಂಡು ಇತ್ತೀಚೆಗೆ ಅಂತೂ ಸಿಕ್ಕಾಪಟ್ಟೆನೇ ಬ್ಯುಸಿ ಇರ್ತೀನಿ ನಾನು, ಮೇಕಪ್ ಅದು ಇದು ಕೆಲಸಗಳು ಅಂತ ಅಂದ್ಬಿಟ್ಟು. ನಂಗೆ ಕ್ಲೀನ್ ಮಾಡೋಕ್ಕಂತೂ ಅಷ್ಟು ಪೇಷನ್ಸ್ ಅಂತೂ ಖಂಡಿತ ಇಲ್ಲ. ಇನ್ನು ನಮ್ಮ ಅತ್ತೆಯವ್ರಿಗೂ ಟೈಮ್ ಇರೋದಿಲ್ಲ, ಅವರು ಪಾಪ ತೋಟದಲ್ಲಿ ಕೆಲಸ ಇರುತ್ತೆ ಎಲ್ಲನೂ ಕೂಡ. ನಾನು ಯೋಚನೆ ಮಾಡಿಬಿಟ್ಟು ಸರಿ ಇದೇ ಪರ್ಫೆಕ್ಟ್ ಟೈಮ್, ಹೆಂಗಿದ್ರೂ ಫುಲ್ ಗಲೀಜಾಗ್ಬಿಟ್ಟಿತ್ತು ನಮ್ಮ ಕಿಚನ್ ಅಂತೂ ಸಿಕ್ಕಾಪಟ್ಟೆನೇ ಗಲೀಜಾಗ್ಬಿಟ್ಟಿತ್ತು. ಇಮಿಡಿಯೇಟ್ಲಿ ಯಾರಾದರೂ ನಮಗೆ ಹೆಲ್ಪಿಗೆ ಬೇಕೇ ಬೇಕು ಅಂತ ಹೇಳಿ ನಾನು ಇವ್ರನ್ನ ಕರೆಸ್ಕೊಂಡಿದ್ದೆ. ಫಸ್ಟ್ ಅವರು ನಮ್ಮ ರೂಮ್ ಟಾಪಲ್ಲಿರೋದ್ರಿಂದ ನಮ್ಮ ರೂಮಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದರು. ಫ್ಯಾನ್ ಎಲ್ಲನೂ ಕೂಡ ಒರ್ಸೋಣ ಒರ್ಸೋಣ ಅಂತ ಅಂದ್ಕೊಂಡಿದ್ದೆ. ನನಗೆ ಹೈಟ್ ಸಾಲಲ್ಲ, ಹೇಮಂತ್ ಅವ್ರ ಹೆಲ್ಪ್ ತೊಗೊಂಡೇ ನಾನು ಕ್ಲೀನ್ ಮಾಡಬೇಕಾಗಿತ್ತು. ಅದೊಂದು ಬಿಟ್ಟು ಇನ್ನೆಲ್ಲ ರೂಮಲ್ಲಿ ಕ್ಲೀನ್ ಮಾಡ್ಕೋತಿದ್ದೆ ನಾನು. ನನ್ನ ಕತೆ ನೋಡಿ, ನನ್ಗೆ ಅವ್ರ ಕೆಲಸ ಮಾಡೋದನ್ನು ನೋಡಿ ನೋಡಿಯೇ ಸುಸ್ತಾಗ್ಬಿಡ್ತು ನನಗೆ. ಅವ್ರ ಹಿಂದೆ ಓಡಾಡಿ ಓಡಾಡಿ ಅದೇನೋ ಒಂಥರ ಟಯರ್ಡ್ ಆಗ್ಬಿಡ್ತು ನನಗೆ. ಹೇಮಂತ್ ಅವರು ಸ್ವಲ್ಪ ಹೊತ್ತಿದ್ರು, ಕಾದರು, ಎಲ್ಲನೂ ನೋಡಿದ್ರು.
ಮಾಡ್ತಾವ್ರಲ್ಲ, ಮಾಡಿಸ್ಕೊಂಡು ನೀನು ನೋಡ್ಕೊಂಡಿರು, ನಾನು ಹೋಗ್ತೀನಿ ಕೆಲ್ಸಕ್ಕೆ ಅಂತ ಅಂದ್ಬಿಟ್ಟು ರಯ್ಯ ಅವರು ನಮ್ಮ ಟಾಯ್ಲೆಟ್ ಅಂತೂ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದರು ಅಂದರೆ ಪಳ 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 ಅಂತ ಹೊಳಿತಿತ್ತು. ನಂಗೆ ತುಂಬಾ ಇಷ್ಟ ಆಯಿತು ಇವ್ರ ಸರ್ವಿಸು. ಇನ್ನು ಟ್ಯೂಬ್ಲೈಟ್ ಮೇಲೆ ಎಲ್ಲ ಅಂತೂ ನಾನಂತೂ ಒರೆಸೇ ಇರಲಿಲ್ಲ, ಅವರೆಲ್ಲಾನು ಕೂಡ ಒರೆಸ್ಕೊಟ್ರು. ನಮ್ಮ ಶುಕಿ ನೋಡ್ತಾ ಇದ್ಲು, ಯಾರು ಇವರು ನಮ್ಮ ಮನೆ ಒಳಗಡೆ ಬಂದ್ಬಿಟ್ಟವ್ರೆ, ನಮ್ಮದೆಲ್ಲ ವಸ್ತುಗಳನ್ನ ಮುಟ್ತಾವ್ರೆ, ಏ ಅಂಕಲ್ ಅದು ನಮ್ಮದು ನಮ್ಮದು, ಇದು ನಮ್ಮ ಪಪ್ಪ ತಂದಿದ್ದು, ಇದು ನಮ್ಮಮ್ಮದು, ಅದು ನಮ್ಮದು, ಇವ್ವ ನಮ್ಮದು, ಹೊಡಿತೀನಿ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಅವ್ರು ಗವಾಸ್ಗಳು ಹಾಕ್ಕೊಂಡಿದ್ಲು. ಚಿನಿ ಅವ್ರು ಏನು ಮಾಡಲ್ಲ, ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ ಅಷ್ಟೇ ಅಂತ ಇದ್ರೆ, ಇಲ್ಲ ಮಮ್ಮ ಎತ್ಕೊಂತವ್ರೆ ಮಮ್ಮ ಅಂತ ಹೇಳ್ಬಿಟ್ಟು ಅವಳು ಕಂಪ್ಲೇಂಟ್ ಅಂದರೆ ಕಂಪ್ಲೇಂಟ್ ಅವಳದು.
ಫಸ್ಟ್ ನಮ್ಮ ಟಾಯ್ಲೆಟ್ ಎಲ್ಲನೂ ನಿಮಗೆ ತೋರಿಸ್ತೀನಿ ಹೇಗಿತ್ತು ಹೇಗಾಯಿತು ಅಂತ ಹೇಳಿ. ಅವರು ಕಂಪ್ಲೀಟಾಗಿ ಡೋರ್ಸಿಂದ ಹಿಡಿದು ಯಾವುದೇ ಸಂದಿಗೊಂದು ಎಲ್ಲೂ ಧೂಳನ್ನು ಬಿಟ್ಟಿಲ್ಲ, ಅವರು ಕ್ಲೀನಾಗಿ ವೈಪ್ ಮಾಡಿಕೊಂಡ್ರು. ನಮ್ಮ ಟಾಯ್ಲೆಟ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದರು ಅಂತಂದರೆ, ಸಿಂಕಿಂದ ಹಿಡಿದು ಕಮೋಡಿಂದ ಹಿಡಿದು ಫುಲ್ ಟ್ಯಾಪ್ಸ್ ತನಕನೂ ಪ್ರತಿಯೊಂದನ್ನು ಅವರು ನೀಟಾಗಿ ತೊಳೆದು ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದರು. ನಂಗೆ ತುಂಬಾ ಖುಷಿ ಆಯಿತು ಇವ್ರ ಸರ್ವಿಸಿಂದ. ಇನ್ನೊಂದು ಕೆಳಗಡೆ ಬಂದರೆ 2 ರೂಮ್ ಇದೆ ನಮಗೆ ಫಸ್ಟ್ ಫ್ಲೋರಲ್ಲಿ. ಆ 2 ರೂಮೂ ಅಷ್ಟೇನೆ ಅವರು ಟಾಯ್ಲೆಟ್ಸು ಮತ್ತು ಕಬೋರ್ಡ್ಗಳಿಂದ ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ರು. ಎಲ್ಲ ಕ್ಲೀನ್ ಮಾಡಿದಾದಮೇಲೆ ನಾನು ಅದನ್ನೇನು ಕಂಪ್ಲೀಟಾಗಿ ಲೆಂತಿಯಾಗಿ ಏನು ತೋರಿಸಲಿಲ್ಲ, ಕ್ಲೀನ್ ಮಾಡೋದಷ್ಟೇ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ನಮ್ಮ ರೂಮಿಂದ ಕೆಳಗಡೆ ಫುಲ್ 2 ರೂಮ್ಸನ್ನು ಒಂದು ಸತಿ ಒರೆಸಿ ಗುಡ್ಸೋಕ್ಕೆ ಅವರು <clears throat> ready ಮಾಡಿಕೊಂಡ್ರು.
ಅವ್ರ ಮ್ಯಾಷಿನ್ ಹೆಲ್ಪಿಂದ ಫಸ್ಟು ಅದೇನೋ ಸಲ್ಯೂಷನ್ ಎಲ್ಲ ಹಾಕ್ಬಿಟ್ಟು ಡೀಪ್ ಕ್ಲೀನ್ ಮಾಡಿದ್ರೆ ಫ್ಲೋರಿಂದ ಎಷ್ಟು ಕೊಳೆ ಬರ್ತಿತ್ತು ಅಂತಂದರೆ ನಾವು ಇಷ್ಟೆಲ್ಲ ಕ್ಲೀನ್ ಮಾಡಿದ್ದು ವೇಸ್ಟಾ ಅಂತ ಅನ್ನಿಸ್ತು ನನಗೆ. ಒಂದು ಸತಿ ವ್ಯಾಕ್ಯೂಮ್ನ ಬಳಸ್ಕೊಂಡು ನೀಟಾಗಿ ಒರೆಸಿದ್ರು. ಅದಾದಮೇಲೆ ಇನ್ನೊಂದು ಸತಿ ನೀಟಾಗಿ ವ್ಯಾಕ್ಯೂಮ್ ಮಾಡಿಕೊಂಡ್ರು. ನೆಕ್ಸ್ಟ್ ಬಂದು ಮಾಪ್ ಸಹಾಯದಿಂದ ಇನ್ನೊಂದು ಸತಿ ಒರೆಸ್ಕೊಂಡ್ರು. ಆಲ್ಮೋಸ್ಟ್ ತ್ರೀ ಟೈಮ್ಸ್ ಒರೆಸ್ಕೊಂಡು ಬಂದರು. ನಮ್ಮ ರೂಮ್ ಅಂತೂ ಫುಲ್ ಪಳ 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 ಅಂತಿತ್ತು. ಇನ್ನು ಕೆಳಗಡೆ ರೂಮ್ಗಳು ನೀವು ಇಲ್ಲಿ ನೋಡ್ಬೋದು ಎಷ್ಟು ಕೊಳೆ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ವೈಟ್ ರೂಮ್ ಆಗಿರೋದ್ರಿಂದ ಬೇಗ ಗಲೀಜಾಗ್ಬಿಡ್ತಿತ್ತು. ಆ ಟೈಮಲ್ಲಿ ಕೆಳಗಡೆ ನೆಕ್ಸ್ಟ್ ಕಿಚನ್ಗೆ ಬರಬೇಕಲ್ಲ, ಅಷ್ಟರಲ್ಲಿ ನಾನು ಪೆಸ್ಟ್ಗೆ ಎಲ್ಲನೂ ಸ್ಪ್ರೇ ಮಾಡಿಬಿಡ್ತೀನಿ ಅಂತ ಹೇಳಿ ಅವ್ರು ಬಂದಿದ್ದರು. ನೀವು ನೋಡ್ಬೋದು ನಮ್ಮ ಕಿಚನ್ ಎಷ್ಟು ಗಲೀಜಾಗಿದೆ ಅಂತ ಹೇಳಿ. ಟೈಮೇ ಇರಲಿಲ್ಲ, ಹಾಗಾಗಿ ಕ್ಲೀನ್ ಮಾಡೋಕ್ಕಾಗಲಿಲ್ಲ ನಮ್ಮ ಕೈಯಲ್ಲಿ. ಫಸ್ಟ್ ಅವ್ರು ಪೆಸ್ಟಿಗೆಲ್ಲನೂ ಕೂಡ ಸ್ಪ್ರೇ ಮಾಡಿಕೊಂಡ್ರು. ಸಿಂಕಿಂದ ಎಷ್ಟು ಡೀಟೇಲಿಂಗಾಗಿ ಅವ್ರು ಮಾಡ್ತಿದ್ರು ಅಂತಂದರೆ ಅವ್ರ ಇಂಟ್ರೆಸ್ಟ್ಗೆ ಒಂದು ಸಲ್ಯೂಟ್ ಹೇಳಬೇಕು. ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ನನಗನ್ನಿಸ್ತು. ನಿಮ್ಗೆ ಯಾರಿಗಾದರೂ ಈ ಥರ ಹೆಲ್ಪ್ ಬೇಕು ಅಂತಂದರೆ ಖಂಡಿತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು.
ಅದು ಜ್ಯೂಸ್ ಅದು ಆ್ಯಕ್ಚುಲಿ.
ಆ್ಯಂಡ್ ತುಂಬ ದಿವಸ ಆದಮೇಲೆ ನಾನು ಒಬ್ಬಳೇ ನಡ್ಕೊಂಡು ಹೋಗಿ ಸ್ನ್ಯಾಕ್ಸನ್ನು ತೊಗೊಂಬರ್ತಾ ಇದ್ದೀನಿ. ಪಾಪ ಅವ್ರು ಕ್ಲೀನ್ ಮಾಡ್ತಿದ್ರೆ ನನಗೇನೋ ಒಂಥರ ಮನ್ಸಿಗೆ ಬೇಜಾರು. ಊಟ ಎಲ್ಲ ಕೊಟ್ಟೆ, ಆದರೂ ಯಾಕೋ ಸಮಾಧಾನ ಇಲ್ಲ ನನಗೆ. ಹಾಗಾಗಿ ಒಂದು ಸ್ವಲ್ಪ ಕೂಲ್ ಡ್ರಿಂಕ್ಸ್, ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಬರೋಣ ಅಂಥೇಳಿ, ಯಾರೂ ಇಲ್ಲ ನಮ್ಮ ಮನೆಯಲ್ಲಿ, ಸರಿ ನಾನೇ ಹೋಗೋಣ ಅಂಥೇಳಿ ಒಂದು ವಾಕ್ ಆಗುತ್ತೆ ಅಂದ್ಬಿಟ್ಟು ಹೋಗಿ ತೊಗೊಂಡು ಬರ್ತಾಯಿದ್ದೀನಿ. ಇದೆಲ್ಲ ಅವ್ರಿಗೆ ಕೊಟ್ಬಿಟ್ರೆ ನಂಗೆ ಸಮಾಧಾನ ಆಗುತ್ತೆ. ಮನೆ ಕಾಣಿಸ್ತು.
ನಾನು ಬರೋಷ್ಟರಲ್ಲಿ ಅವ್ರು ಕಿಚನ್ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿದರು. ಇವರಂತೂ ಎಷ್ಟು ಪೇಷನ್ಸಿಂದ ಮಾಡ್ತಿದ್ರು ಅಂತಂದರೆ ತುಂಬಾ ಪೇಷನ್ಸಿಂದ ಈ ಕಿಚನ್ ಟಾಯ್ಲೆಟ್ ಕ್ಲೀನ್ ಮಾಡೋರು ತುಂಬಾ ಪೇಷನ್ಸಿಂದ ಮಾಡ್ತಿದ್ರು. ನೀವು ನೋಡ್ಬೋದು ಇಲ್ಲಿ ಫೋಟೋ ತೆಗೆದ್ರು ಮತ್ತು ಅವ್ರು ಅದನ್ನೆಲ್ಲ ವಾಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಹಾಗೇ ಸೇರಿಸ್ಬಿಟ್ರು ಅವರು. ಕಿಚನ್ ಸಿಮ್ನಿ ಅಂತೂ ಎಷ್ಟು ಗಲೀಜಾಗಿತ್ತು ಅಂದರೆ ನಮ್ಮದು, ನಂಗೆ ಟೈಮೇ ಇರಲಿಲ್ಲ ಸೀರಿಯಸ್ಲಿ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ, ಹಾಗಾಗಿ ಮಾಡಿರಲಿಲ್ಲ. ಆ್ಯಂಡ್ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಸರ್ವಿಸ್ ಅವ್ರನ್ನ ಕರೆಸ್ತೀನಿ ಅಂತಂದ್ಬಿಟ್ಟು ಇನ್ನೂ ಹೋಗ ತಲೆನೇ ಕೆಡಿಸ್ಕೊಂಡಿರಲಿಲ್ಲ ನಾನು. ಬಟ್ ಆದರೆ ಸ್ಟವ್ ಮತ್ತು ಸಿಮ್ನಿನ ಮೇಲ್ಗಡೆ ಗ್ಲಾಸ್ ಎಲ್ಲನೂ ಒರೆಸ್ಕೋತಾ ಇರ್ತೀನಿ. ಈ ಫಿಲ್ಟರ್ ಇದೆಯಲ್ಲ ಅದನ್ನು ಯಾವಾಗಲಾದರೂ ಒಂದೊಂದು ಸತಿ ಕ್ಲೀನ್ ಮಾಡ್ಕೋತೀನಿ ಅಷ್ಟೇ. ಇನ್ನು ಇವರು ಸೋಫಾಸ್ ಎಲ್ಲ ವ್ಯಾಕ್ಯೂಮ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ತೊಗೊಂಡು ಹೋಗ್ತಿದ್ರು. ನಮ್ಮ ಡೈನಿಂಗ್ ಟೇಬಲ್ ಅಂತೂ ಸಿಕ್ಕಾಪಟ್ಟೆನೇ ಪಳ ಪಳ ಅಂತಿತ್ತು. ಎಷ್ಟು ಪೇಷನ್ಸಿಂದ ಚೇರ್ಸ್ ಕೆಳಗಡೆ ಇರೋ ಧೂಳೆಲ್ಲ ನೀಟಾಗಿ ಒರೆಸಿ ಎಲ್ಲ ಮಾಡಿದ್ರು. ಲಾಸ್ಟಲ್ಲಿ ಅದೇನೋ ಜೆಲ್ ಕೈಂಡ್ ಆಫ್ ಥಿಂಗ್ನ ಅವರು ಎಲ್ಲ ಕಡೆನೂ ಹಾಕಿದ್ರು, ಅದು ಜಿರಳೆ ಬರಬಾರ್ದು ಅಂತ ಹೇಳಿ ಹಾಕೋದಂತೆ ಅದನ್ನು. ಲಾಸ್ಟ್ ಸ್ಟೆಪ್ ಬಂದು ಮೇಲೆ ನಮ್ಮ ರೂಮಿಂದ ಪ್ರತಿಯೊಂದು ರೂಮ್ಗೂ ಹೋಗಿ ಟಾಯ್ಲೆಟ್ಸಿಂದ ಅವ್ರು ನೀಟಾಗಿ ಪೆಸ್ಟ್ ಕಂಟ್ರೋಲ್ ಸ್ಪ್ರೇನ ಮಾಡಿಬಿಟ್ಟು ಬಂದರು. ಇನ್ನೇನಿಲ್ಲ ಅಂದರೂ ನಿಮ್ಮ ಮ್ಯಾಕ್ಸಿಮಮ್ ನಿಮಗೆ 4 ಮಂತ್ಸ್ ನಿಮಗೆ ಟೆನ್ಷನ್ ಇರಲ್ಲ ಅಂತ ಹೇಳಿದ್ರು. ಸಾಕಪ್ಪ ಖುಷಿ ಆಯಿತು ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ಮನೆ ಸುತ್ತಲೂ ಕೂಡ ಅವರು ಸ್ಪ್ರೇ ಮಾಡಿದ್ರು. ನೀವೇನಾದರೂ ಈ ಥರ ಸರ್ವಿಸನ್ನು ನೋಡ್ತಿದ್ರೆ ನಾನಲ್ಲಿ ಡಿಸ್ಪ್ಲೇ ಮಾಡ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ that ನಿಮ್ಮ ಕೆಲಸನ ತುಂಬಾ ಸುಲಭ ಮಾಡಿ ಕೊಡ್ತಾರೆ. ಆ್ಯಂಡ್ ನೀವು ಮನೆಯವರು ಕೆಲಸ ಮಾಡಿದಷ್ಟೇ ಚೆನ್ನಾಗಿ ಅವರು ಕೆಲಸನೂ ಕೂಡ ಮಾಡಿಕೊಡ್ತಾರೆ. ಯಾರಾದರೂ ಒಂದು ಸರ್ವಿಸ್ಗೆ ನೋಡ್ತಿದ್ರೆ ಖಂಡಿತ 100% ಫಾರ್ ಶ್ಯೂರ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. The best service ever.